ಹಾಗೆ ಉದ್ದು. Hi friends, welcome to my channel. Friends, ತುಂಬ ದಿನ ಆದಮೇಲೆ ಒಂದು Cooking ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಹೊಲದಿಂದ ಮುಳುಗಿರೆ ಸೊಪ್ಪು ಅಂತ ಕಿತ್ಕೊಂಡ್ಬಂದಿದ್ದಾರೆ ದೇವರಾಜು. ಸ್ವಲ್ಪ ನಾನು ಆಲ್ರೆಡಿ ಗೊಡ್ಗಾರದ ಸಾರು ಮಾಡಿದೆ, ಇನ್ನೊಂದು ಸ್ವಲ್ಪ ಸೋಸ್ಕೊಬೇಕು, ಕವರಲ್ಲಿದೆ. ಅದು ಅದನ್ನು ಬಳಸಿ ಬರೀ ಮುಳುಗಿರೆ ಸೊಪ್ಪನ್ನೇ ಹಾಕಿ, ಬರೀ ಮುಳುಗಿರೆ ಸೊಪ್ಪು ತಂದಿದ್ದಾರೆ, ಅದಕ್ಕೋಸ್ಕರ ಅದನ್ನು ಬಳಸಿ ಬರೀ ಸೊಪ್ಪಿನ ಸಾರು, ಬೇಳೆ ಅವರೆಕಾಳು ಏನೂ ಬಳಸ್ತಾನೆ ಬರೀ ಸೊಪ್ಪನ್ನ ಬಳಸಿ ಹಳೇ ಕಾಲದ್ದು ತುಂಬ ಆರೋಗ್ಯಕರವಾಗಿ ರುಚಿಕರವಾದಂಥ ಬರೀ ಸೊಪ್ಪಿನ ಸಾರು ಈಸಿಯಾಗಿ ಮನೇಲಿ ಕಾಳುಗಳೇನು ಇಲ್ಲ ಅಂದಾಗ ಈ ಥರ ಸೊಪ್ಪಿನ ಸಾರನ್ನ ಮಾಡ್ಕೊಬೋದು. ಇದೊಂದೇ ಸೊಪ್ಪು ಅಂತಲ್ಲ, ನಿಮಗೆ ಹೊರಗಡೆ ಸಿಗುವಂಥ ಮಾರ್ಕೆಟಲ್ಲಿ ಸಿಗೋ ಸೊಪ್ಪನ್ನು ಸಹ ಬಳಸಿ ಮಾಡ್ಬೋದು, ಬೆರಕೆ ಸೊಪ್ಪುಗಳನ್ನೂ ಹಾಕಿ ಮಾಡ್ಬೋದು. ಸದ್ಯಕ್ಕೆ ನನಗೀಗ ಮುಳುಗಿರೋ ಸೊಪ್ಪು ಒಂದಿರೋದ್ರಿಂದ ಅದಕ್ಕೆ ಬರೀ ಸೊಪ್ಪಿನ ಸಾರು ತುಂಬ ರುಚಿಯಾಗಿ ಬರುತ್ತೆ. ಅದನ್ನು ಹೇಗೆ ಮಾಡ್ತಾರೆ ವಿಲೇಜ್ ಸ್ಟೈಲಲ್ಲಿ ಅಂತ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಸೊಪ್ಪು ಸೋಸ್ಕೊಂಬಿಡೋಣ. ತುಂಬ ಮುಳಿದೆ, ಎಳೆ ಸೊಪ್ಪು ತಂದಿದ್ದಾರೆ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ. ನೋಡಿ, ಕಾಣಿಸ್ತಾ ಇದೆಯಾ? ಇದನ್ನು ಬಳಸಿ ಈಗ ಬರೀ ಸೊಪ್ಪಿನ ಸಾರು ಮಾಡಿಬಿಡೋಣ. ಸೋಸಿಡಬೇಕು. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ಫುಡ್ ಬ್ಲಾಗ್ನ ವ್ಯೂ ಮಾಡಿ ಫುಲ್ಲಾಗಿ, ಹಾಗೆ ಶೇರ್ ಕೂಡ ಮಾಡಿ, ಆಯಿತಾ? ಸೊಪ್ಪೆಲ್ಲ ಸೋಸ್ಕೊಂಡು ಬಂದಿದ್ದಾಯಿತು, ಎಲ್ಲ ತೊಳೆದ್ಬಿಟ್ಟು ಬೇಯಕ್ಕೆ ಹಾಕ್ಬಿಡೋಣ. ಈಗ ಸೊಪ್ಪೆಲ್ಲ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದೆರಡು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಈ ಸೊಪ್ಪಿನ ಸಾರು ಉಪ್ಸಾರು ಥರ ಅಲ್ಲ, ಒಂಥರ ಡಿಫ್ರೆಂಟ್ ಟೇಸ್ಟಲ್ಲಿ ಬರುತ್ತೆ. ಆದರೆ ವಿಂಟರ್ ಸೀಸನ್ಗೆ ಏಳು ಮಾಡಿಸಿದಂಥ Sambar ರೆಸಿಪಿ. ಈಗ ಬೆಳ್ಳುಳ್ಳಿ ಎಲ್ಲ ಹಾಕಿದ ಮೇಲೆ ತೊಳೆದಿಟ್ಟಂಥ ಸೊಪ್ಪನ್ನ ಬೇಯಕ್ಕೆ ಹಾಕೋಣ.
ಈಗ Soppu ಬೇಯೋದ್ರಲ್ಲಿ ಮಸಾಲೆ ಹಾಕ್ಕೊಂಬಿಡೋಣ. ನಾನೀಗ ನಮ್ಮ ಮನೆಗೆ ಬೇಕಾದಷ್ಟು ಒಂದು ಸಣ್ಣ ಹೋಳಲ್ಲಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಳ್ಳೋಣ. ಇದು ಏನು ಗೊತ್ತಾ, ನನಗೆ ತಂಗ್ಳು ಸಾರು ತುಂಬ ಇಷ್ಟ ಆಗುತ್ತೆ ಈ ಸೊಪ್ಪಿನ ಸಾರು ಯೂಶ್ವಲಿ. ಹಾಗೆ Sambar ಸೊಪ್ಪು ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಜೀರಿಗೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಸಣ್ಣ ಸ್ಪೂನ್ ಅಲ್ವಾ, ಅದಕ್ಕೆ ಮೂರು ಸ್ಪೂನ್ ಹಾಕ್ಕೊಂಡೆ. ಅಂದರೆ ದೊಡ್ಡ ಸ್ಪೂನಲ್ಲಿ ಒಂದೊಂದೂವರೆ ಸ್ಪೂನ್ ಜೀರಿಗೆ ಹಾಕ್ಕೋಬೇಕು. ಹಾಗೆ ಮೆಣಸು ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸು, ಒಂದೂವರೆ ಈರುಳ್ಳಿ. ಹಾಗೆ ಈರುಳ್ಳಿ ಹಾಕಿದ್ಮೇಲೆ ಹಸಿರು ಮೆಣಸಿನ್ಕಾಯಿನ ಬೇಯಿಸ್ಬಿಟ್ಟಾದರೂ ಹಾಕೋಬೋದು ಈ ಸಾಂಬಾರಿಗೆ, ಇಲ್ಲಾಂದರೆ ಈ ಥರ ಸುಟ್ಬಿಟ್ಟಾರು ಹಾಕೋಬೋದು. ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿನ ಸುಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಈ ಸಾಂಬಾರಿಗೆ ಹಾಲು ಬಿಟ್ಟು ಮಾಡೋ ಅಂಥದ್ದು ತಪ್ಪಿದ್ರೆ ಈ ಥರ ಅಕ್ಕಿ ಹುರ್ದು ಹಾಕೋಬೋದು, ಇಲ್ಲಾಂದರೆ ಹುಚ್ಚೆಳ್ಳು ಹಾಕೋಬೋದು. ನಾನು ಹಾಲು ಇಷ್ಟಪಡಲ್ಲ, ಹಾಲು ಇಷ್ಟಪಡ್ದಿರೋರಿಗೆ ಒಂದು ಆಪ್ಷನಲ್ ಅಂದರೆ ಈ ಥರ ಅಕ್ಕಿ ಹುರ್ದು ಹಾಕ್ಕೊಳ್ಳೋದು. ಅದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಉಕ್ಕಿ ಅಕ್ಕಿನ ಹುರ್ದು ಹಾಕ್ಕೊಂಡೆ. ಹಾಗೆಯೇ ಬೇಯಿಸಿರೋವಂಥ ಸೊಪ್ಪು ಒಂದು ಎರಡು ಸೌಟಷ್ಟು ಹಾಕ್ಕೋತಾ ಇದ್ದೀನಿ. ಹಾಗೆ ಹುಚ್ಚೆಳ್ಳು ಕೂಡ ಹಾಕೋಬೋದು. ಅಕ್ಕಿ ಹಾಲು ಹಾಕೊಳ್ಳಲ್ಲ ಅಂದರೆ ಹುಚ್ಚೆಳ್ಳು ಹಾಕೋಬೋದು. ಹಾಲು ಇಷ್ಟಪಡೋರು ಲಾಸ್ಟಿಗೆ ಸಾಂಬಾರೆಲ್ಲ ಕುದ್ಮೇಲೆ ಒಂದು ಲೋಟ ಹಾಲು ಕೂಡ ಹಾಕೋಬೋದು. ಆ ಥರನಾದರೂ ಮಾಡ್ಕೋಬೋದು, ಆಯಿತಾ. ಈಗ ಸೊಪ್ಪೆಲ್ಲ ಹಾಕೊಂಡು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಈಗ ಸೊಪ್ಪು ಹಾಕಿ ಆರಿದ್ಮೇಲೆ ನಾನು ರುಬ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸಣ್ಣದಾಗಿ ರುಬ್ಬಬೇಕು. ಈಗ ಒಗ್ಗರಣೆ ಕೊಟ್ಬಿಡೋಣ ಸಾಂಬಾರಿಗೆ. ಈಗ ಮತ್ತೆ ಒಂದು ಪಾತ್ರೆನ ಇಟ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಬೇಳೆ, ಹಸಿಕಾಳು, ಸೊಪ್ಪು ಎಲ್ಲ ಹಾಕಿ ಉಪ್ಸಾರು ತಿಂದು ಬೇಜಾರಾಗಿದೆ ಅಂದರೆ ಬರೀ ಸೊಪ್ಪನ್ನ ಬಳಸಿ ಈ ಥರ Sambar ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಕಾದಿದ್ದಕ್ಕೆ ಈರುಳ್ಳಿ ಹಾಕೊಳ್ಳೋಣ. ಚೆನ್ನಾಗಿ ಈರುಳ್ಳಿ ಬಾಡಿಸೋಣ. ಈಗ ಈರುಳ್ಳಿ ಹಾಕಿ ಫ್ರೈ ಆಯ್ತಲ್ವ, ಈಗ ರುಬ್ಬಿರೋಂಥ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ಹುರಿದ್ಬಿಟ್ಟು, ಹಾಗೆ ಸೊಪ್ಪು ಬೇಯಿಸಿರೋ ನೀರಿತ್ತಲ್ವ ಅದನ್ನು ಮ ರುಬ್ಬಿರೋ ಜಾರ್ಗೆ ಹಾಕಿ ಸ್ವಲ್ಪ ಕಲಾಯಿಸಿ ಹಾಕಿ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಸೊಪ್ಪಿನ ಕಟ್ಟನ್ನು ಹಾಕಿಬಿಟ್ಟು ಸಾರನ್ನ ಕುದಿಯೋಕೆ ಇಡಬೇಕು. ಸೊಪ್ಪಿನ ಕಟ್ಟಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಬೇಯಿಸಿರ್ತೀವಲ್ಲ ಸೊಪ್ಪು ಹಾಕಿದಾಗ ರಸ ಹಾಕಿ ಹಾಕೋದು ಹಾಕಿದಾಗ ತುಂಬ ರುಚಿ ಬರುತ್ತೆ Sambar. ಈಗ ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡೋದಷ್ಟೇ. ಇದು ಕುದ್ಬಿಟ್ರೆ ಬಿಸಿ ಬಿಸಿ ಬರೀ ಸೊಪ್ಪಿನ ಸಾರು ರೆಡಿ ಆಗುತ್ತೆ. ಹಳ್ಳಿ ಶೈಲಿಯಲ್ಲಿ ನಮ್ಮ ಅಜ್ಜಿ ಕಾಲದ ರುಚಿ ಆಯಿತಾ ಇದು. ಅಮ್ಮ ಮಾಡ್ತಾಯಿದ್ರು, ಅಮ್ಮನ ಜೊತೆ ಅಮ್ಮನ ಹತ್ರ ಹೇಳಿಸ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಇವಾಗ ಅಪರೂಪಕ್ಕೆ ಮಾಡೋವಂಥ Sambar. ಈ ರೀತಿ ಸೊಪ್ಪು ಜಾಸ್ತಿ ಇದ್ದಾಗ ಮಾಡ್ಕೊಳ್ಳೋ ಅಂಥ Sambar. ಬೇಳೆ, ಹೆಸ್ರು ಕಾಳು, ಹಸಿ ಕಾಳೆಲ್ಲ ತಿಂದು ಬೇಜಾರಾಗಿದೆ ಅಂದಾಗ, ಈ ಗಂಟ್ಲು ನೋವು, ಕೆಮ್ಮು ಇಂಥದ್ದೆಲ್ಲ ಇದೆ ಅಂದಾಗ ಈ ರೀತಿ ಒಮ್ಮೆ Sambar ಈ ಈ ಸಾಂಬಾರನ್ನ ಮಾಡಿ ತಿಂದು ನೋಡಿ, ಬಾಯಿ ರುಚಿಯೆಲ್ಲ, ಬಾಯಿ ಕೆಟ್ಟಿರ್ತಲ್ಲ ಅದೆಲ್ಲ ಸರಿ ಹೋಗುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ನಿಜವಾಗ್ಲೂ. ರುಚಿ ಅಂತೂ ಸಖತ್ತಾಗಿರುತ್ತೆ. ಈಗೇನು ಕುದೀತಾ ಇದೆ ಈ ಹಂತದಲ್ಲಿ ಅಕ್ಕಿ ಮತ್ತು ಹುಚ್ಚೆಳ್ಳು ಹಾಕಿಲ್ಲ ಅಂದರೆ ಹಾಲು ಬಿಟ್ಟು ಒಂದು ಸಣ್ಣ ಗ್ಲಾಸಲ್ಲಿ ಹಾಲು ಬಿಟ್ಬಿಟ್ಟು ಮಾಡ್ತಾರೆ ಈಗ ಕುದಿಯೋಂಥ ಟೈಮಲ್ಲಿ. ಇಲ್ಲ ಅಂದರೆ ಮಾಮೂಲಿ ರುಬ್ಬೋದಕ್ಕೆ ಅಕ್ಕಿ ಹುರ್ದು ಹಾಕ್ಬೋದು, ಇಲ್ಲಾಂದರೆ ಹುಚ್ಚೆಳ್ಳು ಹಾಕೊಂಡು Sambar ಮಾಡ್ಕೋಬೋದು. ಈಗ ಚೆನ್ನಾಗಿ ಕುದ್ದಿದ್ದಾಯಿತು.
ಹಾಗೆ ಈ ಥರ ಬರೀ ಸೊಪ್ಪಿನ ಸಾರು ಮಾಡಿದ್ರೆ ಸೊಪ್ಪಿನ ಪಲ್ಯಕ್ಕೆ ಈರುಳ್ಳಿ ಹಾಕಲ್ಲ ನಾನು, ಬರೀ ಬೆಳ್ಳುಳ್ಳಿ ಜಜ್ಜಿ ಒಗ್ರ ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಸಾಸಿವೆ, ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕಾಯಿ ತುರಿ ಇಷ್ಟನ್ನ ಹಾಕಿ ಪಲ್ಯ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಪಲ್ಯ ಮಾಡಿಕೊಂಡ್ರೆ. ಎಷ್ಟು ಸೊಪ್ಪು ಹಾಕಿದ್ದೆ ನೋಡಿ, ಎಷ್ಟೆಷ್ಟು ಮಿಕ್ಕಿದೆ ಅಂತ ಸಾರಿಗೆ ಹಾಕಿ. ಈಗ ಫೈನಲಿ Sambar ಪಲ್ಯ ರೆಡಿ ಆಯಿತು. ಈಗ ಸರ್ವ್ ಮಾಡ್ಕೊಂಬಿಡೋಣ. ಈಗ Sambar ರೆಡಿ ಆಯಿತು. ಊಟದ ಜೊತೆಗೆ ಇನ್ನೂ ಒಂದು ಸ್ಪೆಷಲ್ಲಾಗಿ ಏನು ಮಾಡಿದ್ದೀವಿ ಗೊತ್ತಾ? ಕಬಾಬು. ಅಮ್ಮನ ಮನೇಲಿ ಕಬಾಬ್ ಮಾಡಿದರು, ಕೊಟ್ಟು ಕಳಿಸಿದ್ರು. ಬರೀ ಸೊಪ್ಪಿನ ಸಾರು ಜೊತೆಗೆ Soppu ಕಾಳು ಕಬಾಬು ಕಾಂಬಿನೇಷನ್ ಸಖತ್ತಾಗಿತ್ತು. ಈ Sambar ಯೂಶ್ವಲಿ ಮುದ್ದೆ ಅನ್ನಕ್ಕೆ ಏಳು ಮಾಡಿಸಿದಂಥ Sambar. ಹಾಗೆ ಇದು ತಂಗ್ಳು ಸಾರು ಇನ್ನೂ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ ಈ Sambar ಕೂಡ. ಅಪರೂಪಕ್ಕೆ ಮಾಡ್ಕೊಂಡು ತಿಂತೀವಿ ಈ ಥರ ಜಾಸ್ತಿ ಹೊಲ ಸೊಪ್ಪು ತಂದಾಗ. ಫ್ರೆಂಡ್ಸ್, ನೋಡಿದ್ರಿ ಅಲ್ಲ ಇವತ್ತಿನ ವ್ಲಾಗು. ಸೊಪ್ಪಿನ ಸಾರು ನಮ್ಮೂರಲ್ಲಿ ಕಿತ್ಕೊಬಂದಂಥ ಹೊಲದ Soppu, ಅಂದರೆ ಈ ಮುಳುಗಿರೋ ಸೊಪ್ಪನ್ನ ಬಳಸ್ಕೊಂಡು ಬರೀ ಸೊಪ್ಪಿನ ಸಾರು ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಇದು ಹಳೆ ಕಾಲದ್ದು ಮತ್ತು ಹಳ್ಳಿ ಶೈಲಿಯ Sambar ರೆಸಿಪಿ. ಮತ್ತು ಈ ವಿಂಟರ್ ಸೀಸನ್ಗೆ ತುಂಬ ಒಳ್ಳೇದಾಗುವಂಥ Sambar ಆಯಿತಾ. ಅಂದರೆ ಗಂಟ್ಲಿಗಾಗಿರ್ಬೋದು, ಬಾಯಿಗಾಗಿರ್ಬೋದು, ಈ ಥರ ಅನ್ನಿಸ್ತಾ ಇರುತ್ತೆ. ಸೀಸನಲ್ ರೆಸಿಪಿ ಅಂತಲೇ ಹೇಳ್ಬೋದು. ಅಪರೂಪಕ್ಕೆ ಮಾಡೋದು ನಾನು ಈ ಸಾಂಬಾರನ್ನ. ಅಮ್ಮ ಮಾಡ್ತಾಯಿದ್ರು, ಇವತ್ತು ಅಮ್ಮನ ಹತ್ರ ಹೇಳಿಸ್ಕೊಂಡು ನಾನು ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್ ವೈಸು, ಖಾರವಾಗಿದೆ. ಮುಳುಗಿರೋ ಸೊಪ್ಪಿನ ಬರೀ ಸೊಪ್ಪಿನ ಸಾರು, ಬೇಳೆನೂ ಬೇಡ ಏನೂ ಬೇಡ, ಆರಾಮಾಗಿ ಸೂಪರಾಗಿ ಆಗುತ್ತೆ. ತುಪ್ಪ ಹಾಕೊಂಡು ಊಟ ಮಾಡೋಕ್ಕೆ ಸಖತ್ತಾಗಿರುತ್ತೆ ಮುದ್ದೆಗೆಲ್ಲ. ಫ್ರೆಂಡ್ಸ್, ಇವತ್ತಿನ Cooking ವ್ಲಾಗ್ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ಫ್ರೆಂಡ್ಸ್, ನಿಮ್ಮೂರ ಕಡೆ ಏನಾದ್ರು ಹೊಲದ ಸೊಪ್ಪು ಸಿಕ್ಕಿದ್ರೆ, ಇದು ಹೊಲದ ಸೊಪ್ಪಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಮಾರ್ಕೆಟ್ ಸೊಪ್ಪಿಗಿಂತ ಹೊಲದ ಸೊಪ್ಪಲ್ಲಿ ರುಚಿ ಜಾಸ್ತಿ ಈ Sambar. ಹಾಗೆ ಇನ್ನೊಂದು, ಇದು ನಾನು ಅಕ್ಕಿ ಹುರ್ದಕ್ಕಿ ಹಾಕಿದ್ದೀನಿ. ಕೆಲವೊಬ್ಬರು ಇದಕ್ಕೆ ಹಾಲು ಹಾಕ್ತಾರೆ ಆಯಿತಾ. ಕುದೀತಾ ಇರ್ತಲ್ಲ Sambar, ಮಸಾಲೆ ಎಲ್ಲ ಕುದ್ದು ಇನ್ನೇನು ಇಳಿಸ್ಬೇಕು ಅನ್ನೋ ಟೈಮಲ್ಲಿ ಒಂದು ಸಣ್ಣ ಗ್ಲಾಸಲ್ಲಿ ಹಾಲು ಹಾಕ್ತಾರೆ. ನಮಗೆ ಹಾಲು ಇಷ್ಟ ಆಗಲ್ಲ, ಹಾಲು ವಾಸನೆ ಆಗೋದಿಲ್ಲ ನಮಗೆ. ಹಂಗಾಗಿ ಹಾಲು ಯಾರು ಇಷ್ಟಪಡಲ್ಲ, ನನ್ನ ರೀತಿ ಅಕ್ಕಿ ಹುರ್ದು ಹಾಕೋಬೋದು, ಇಲ್ಲ ಹುಚ್ಚೆಳ್ಳಿದ್ರೆ ಹುಚ್ಚೆಳ್ಳು ಹಾಕೋಬೋದು ಒಂದು ದೊಡ್ಡ ಸ್ಪೂನಲ್ಲಿ. ಆಪ್ಷನಲ್ ಆಗಿ ಬಳಸ್ಬೋದು. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಲು ಬೇಕಾದ್ರೂ ಬಿಟ್ಕೊಂಡು ಬಿಟ್ಕೋಬೋದು ಆಯಿತಾ.
ಫ್ರೆಂಡ್ಸ್, ಇದಿಷ್ಟೇ ಫುಡ್ ವ್ಲಾಗ್. ತುಂಬ ದಿನ ಆಗಿತ್ತು Cooking ವ್ಲಾಗ್ ಮಾಡಿ. ದಯವಿಟ್ಟು ವ್ಯೂಸ್, ವೈರಲ್ ಮತ್ತು ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಕೂಡ ಮಾಡಿ, ಲೈಕ್ ಕೂಡ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್.